ಪಿಗ್ಮೆಂಟೇಷನ್ ಇರೋರಿಗೆ ರಾಮಬಾಣ ತಂದಿದ್ದೀನಿ. ನಿನ್ನೆನೇ ವೀಡಿಯೋಲಿ ಹೇಳಿದೆ ಒಂದು ಕಾಯಿ ತರ್ತಾ ಇದ್ದೀನಿ ಅಂತ. ಇದು ಮಿರಾಕಲ್ ಕಾಯಿ, ಮಿರಾಕಲ್ ಕಾಯಿ. ಇದಕ್ಕೆ ನಾನು 2 ಕಾಯಿ ತಂದಿದ್ದೀನಿ, ಓಕೆನಾ? ಇದಕ್ಕೆ ನಾನು 15 ರೂಪಾಯಿ ಕೊಟ್ಟಿದ್ದೀನಿ. ಅಂದರೆ ಎಷ್ಟು ಬಿತ್ತು? 7.5 ರೂಪಾಯಿ ಬಿತ್ತು ಅನಿಸುತ್ತೆ. 7 ರುಪೀಸ್ 50 ಪೈಸಾ. ಈ ಎರಡು ಅದ್ಭುತವಾದ ಕಾಯಿ ತಂದಿಟ್ಕೊಳ್ಳಿ. ಏನು ಅಂತ ನಾನು ಕ್ಲೀನಾಗಿ ಹೇಳ್ಬಿಡ್ತೀನಿ ನಿಮಗೆ ಇವತ್ತಿನ ವೀಡಿಯೋಲಿ. ಪಿಗ್ಮೆಂಟೇಷನ್ ಇರೋರು ಕಣ್ಣು ಮುಚ್ಕೊಂಡು ಯಾವ ಪ್ಯಾಚ್ ಟೆಸ್ಟು ಬೇಡ, ಇದನ್ನು ಅಪ್ಲೈ ಮಾಡಿ ನೋಡಿ. ದಿನ ಮಾಡಬೇಕು, ದಿನಕ್ಕೆ 2 ಟೈಮ್ ಮಾಡಿದ್ರೂ ತೊಂದರೆ ಇಲ್ಲ, ಓಕೆನಾ? ಇದನ್ನು ಕ್ಲಿಯರ್ ಮಾಡಿದ್ದೀನಿ. ನಿನ್ನೆ ಪ್ರಶ್ನೆಗೆ ಬರ್ತೀನಿ. ನಿನ್ನೆ ಆ ಹೇರ್ ಡೈದು ಮಾಡಿದ್ನಲ್ಲ, ಇವಾಗ ಒಬ್ಬರು ಕೇಳಿದರು ನನಗೆ ಕ್ವಶನ್ಸ್ ನೆನಪಿದೆ, ಬಟ್ ಕೇಳಿರೋರ ಹೆಸರು ಕನ್ಫ್ಯೂಷನ್ ಇದೆ ಯಾರ್ಯಾರು ಅಂತ. ಕಲೋಂಜಿ ಪೌಡ್ರ್ ಯೂಸ್ ಮಾಡ್ಬೋದಾ ಅಂತ ಒಬ್ಬರು ಕೇಳಿದ್ದಾರೆ. ಕಲೋಂಜಿ ಪೌಡ್ರ್ ಯೂಸ್ ಮಾಡಿದ್ರೆ ನೀವು ಅಂಗಡಿಯಿಂದ ತರ್ತೀರಾ, ನೀವು ಮನೇಲಿ ಮಾಡ್ಕೊಳ್ತಿದ್ದೀರಾ ಅಂದರೆ ಧಾರಾಳವಾಗಿ ಉಪಯೋಗಿಸಿ. ನೀವು ಅಂಗಡಿಯಿಂದ ಡೈರೆಕ್ಟಾಗಿ ಕಲೋಂಜಿ ಪೌಡ್ರ್ ತರ್ತೀರಾ ಅಂದರೆ ನಾನು ಅದನ್ನು ರೆಕಮೆಂಡ್ ಮಾಡಲ್ಲ, ಸಜೆಸ್ಟು ಮಾಡಲ್ಲ. ಯಾಕೆಂದರೆ ಏನು ಮಿಕ್ಸ್ ಮಾಡಿರ್ತಾರೆ ನಮ್ಗೆ ಗೊತ್ತಿಲ್ಲ. ನಾನು ಅದನ್ನು ಕಲೋಂಜಿನ ತೊಗೊಂಬಂದು ನಿಮ್ಮ ಎದುರಿಗೆ ಅದನ್ನು ಹುರಿದು ಪುಡಿ ಮಾಡಿದ್ದೀನಿ. ನಂಬರ್ 1, ಇದನ್ನು ಕ್ಲಿಯರ್ ಮಾಡಿದ್ದೀನಿ. ಎರಡನೇ ಪ್ರಶ್ನೆಗೆ ಬರ್ತೀನಿ. ನನಗೆ ಈ ಪ್ರಶ್ನೆ ನೋಡಿದ ತಕ್ಷಣ ಸ್ವಲ್ಪ ಏನಂತೂ ನಗು ಬಂತು. ಮ್ಯಾಮ್ ದಿಂಬೆಲ್ಲ ಆಗುತ್ತಾ ಅಂತ. ಮ್ಯಾಮ್ ಇವಾಗ ನೀವು ತಲೆಗೆ ಎಣ್ಣೆ ಹಚ್ಕೊಂಡ್ರೆ, ನಾನು ನಿಮ್ಮನ್ನ ಪ್ರಶ್ನೆ ಕೇಳ್ತಾ ಇದ್ದೀನಿ, ಇವಾಗ ತಲೆಗೆ ನೀವು ಎಣ್ಣೆ ಹಚ್ಕೊಂಡ್ರೆ ಮಲಗಬೇಕಾದ್ರೆ ನೈಟಲ್ಲೋ ಅಥವಾ ಮಧ್ಯಾಹ್ನ ಮಲಗಬೇಕಾದ್ರೆ ನೀವೇನು ಮಾಡ್ತೀರಾ? ದಿಂಬೇಲೆ, ನಾನೇನು ಮಾಡ್ತೀನಿ, ದಿಂಬೇಲೆ ಒಂದು ಬೇರೆ ಬಟ್ಟೆ ಹಾಕ್ಕೊಂಡು ಮಲ್ಕೊಳ್ತೀನಿ ಅಲ್ವಾ? ದಿಂಬು ಕವರ್ ಕೊಳೆ ಆಗಬಾರ್ದು ಅಂತ ಅಷ್ಟೇ ಉದ್ದೇಶ. ನೀವು ಈ ಎಣ್ಣೆನ ಅಪ್ಲೈ ಮಾಡಿದ್ಮೇಲೆ ನಾರ್ಮಲಾಗಿ ತಲೆ ಬಾಚ್ಬಿಡ್ತೀರ ಅಲ್ವಾ? ಇವಾಗ ಎಣ್ಣೆ ಹಚ್, ನಾನು ಒಂದು ಪ್ರಶ್ನೆಗೆ ಉತ್ತರ ಕೊಟ್ಬಿಡ್ತೀನಿ. ಎಣ್ಣೆ ಹಚ್ಚಿ ಅಕಸ್ಮಾತ್ ನೀವು ಕಲೋಂಜಿ ಆಯಿಲ್ ಆ ಎಣ್ಣೆನ ಹಚ್ಕೊಂಡು ಎಲ್ಲ ತಲೆ ಎಲ್ಲ ಬಾಚ್ಬಿಟ್ಟು ಮಾಮೂಲಿ ಜಡೆ ಹಾಕ್ಕೊಳ್ಳಿ. ನಿಮ್ಗೆ ಯಾವಾಗ ಸ್ನಾನ ಇಮ್ಮಿಡಿಯೇಟ್ ಅದು ಹಾಕಿದ್ದೀರಾ ಅಂತ ಸ್ನಾನಕ್ಕೆ ಹೋಗಬೇಡಿ, ಯಾರಿಗೂ ಗೊತ್ತೂ ಆಗಲ್ಲ, ಅದು ಎಲ್ಲೂ ಅಂಟ್ಕೊಳ್ಳೋದು ಇಲ್ಲ, ನಿಮ್ಮ ಕೈಗೂ ಇರಿಟೇಷನ್ ಸಹ ಆಗಲ್ಲ, ಓಕೆನಾ? ನಿಮ್ಗೆ ಯಾವಾಗ ಬೇಕೋ ಅದು ಹಚ್ಕೊಂಡ್ರಿ ಅಂತ ಸ್ನಾನಕ್ಕೆ ಹೋಗಬೇಡಿ, ಓಕೆನಾ? ಆಮೇಲೆ ಅದು ಹಚ್ಕೊಂಡು ಇಷ್ಟೊತ್ತು ಬಿಡಬೇಕು ಸ್ನಾನ, ನೋ ನೋ ನೋ, ಆ ಥರ ಏನೂ ಇಲ್ಲ. ಕೊಬ್ಬರಿ ಎಣ್ಣೆ ಜೊತೆ ಇದೊಂದು ಮಿಕ್ಸ್ ಮಾಡಿದ್ದೀರಾ ಅಷ್ಟೇ. ಹೇರ್ ಗ್ರೋತು, ಗ್ರೇ ಹೇರ್ಸ್ ತಡೆಯುತ್ತೆ, ಹೇರ್ ತಿಕ್ಕಾಗುತ್ತೆ, ಉದ್ದ ಬೆಳೆಯುತ್ತೆ. ಇದು ನಾನು ಚಾಲೆಂಜ್ ಮಾಡಿ ಹೇಳ್ತಿದ್ದೀನಿ. ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. ಇದು ಹಚ್ಕೊಂಡು ಸ್ನಾನಕ್ಕೆ ಹೋಗಬೇಕು ಅನ್ನೋದು ಸುಳ್ಳು. ನಾರ್ಮಲ್ ಕೊಬ್ಬರಿ ಎಣ್ಣೆ ಹೆಂಗೆ ಹಚ್ಕೊಳ್ತೀರೋ ಹಂಗೆ ಹಚ್ಕೊಳ್ಳಿ. ಏನಾದ್ರು ಯೂಶಲಿ ಮಲಗಬೇಕಾದ್ರೆ ಕವರ್ ಹಾಕಿರ್ತೀವಲ್ಲ ನಿಮಗೆ, ಸೊ ಆ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. ಸ್ವಲ್ಪ ಹೊರಗಡೆ ಸೌಂಡ್ ಇದೆ ಫ್ರೆಂಡ್ಸ್, ಸಾರಿ. ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. ನೆಕ್ಸ್ಟು ಇನ್ನೊಂದು ವಿಷಯ ಏನು ಅಂದರೆ, ಈ ಡೈ ಹಚ್ಕೊಂಡು ನಾನು ತಲೆ ಬಾಚ್ಕೊಂಡಲ್ಲ ನಿನ್ನೆ ಆ ಪೌಡ್ರದು, ಯಾರಿಗಾದ್ರೂ ಗೊತ್ತಾಯ್ತಾ? ನಾನು ಇವತ್ತು ಆ್ಯಕ್ಚುಲಿ ನೋಡಿ ಇನ್ನೂ ಹಚ್ಚಿದ್ದೀನಿ, ಅದನ್ನು ತಲೆ ಬಾಚ್ಕೊಂಡಿದ್ದೀನಿ. ಯಾರಿಗಾದ್ರೂ ಗೊತ್ತಾಯ್ತಾ? ಯಾರಿಗೂ ಗೊತ್ತಾಗಲ್ಲ. ಸೊ ಅದು ನಾರ್ಮಲ್ಲು. ನೀವು ಇವಾಗ ಕೆಮಿಕಲ್ ಡೈ ತೊಗೊಂಡ್ರೆ ನೀವು ಸ್ನಾನ ಮಾಡಬೇಕು, ಯಾಕಂದರೆ ಕೆಮಿಕಲ್ಸ್ ಇದೆ. ಇದರಲ್ಲಿ ಏನೂ ಕೆಮಿಕಲ್ಸ್ ಇಲ್ಲ. ನೀವು 2 ದಿನ ಬಿಟ್ಟು ಮಾಡಿದ್ರೆ ತೊಂದರೆ ಇಲ್ಲ. ಸೊ ಇದರದ್ದು ಪಾಯಿಂಟ್ಸ್ ಎಲ್ಲ ಕ್ಲಿಯರ್ ಮಾಡಿದ್ದೀನಿ, ಓಕೆನಾ? ನಿನ್ನೆ ಇನ್ನೂ ಏನಾದ್ರು ಡೌಟ್ ಇದ್ದರೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಹೊರಗಡೆಯಿಂದ ಕಲೋಂಜಿ ಪೌಡರ್ ರೆಡಿಮೇಡ್ ತರ್ತಿದ್ದೀರಾ ಅಂದರೆ ನಾನು ರೆಕಮೆಂಡ್ ಮಾಡೋದೇ ಇಲ್ಲ. ಯಾಕಂದರೆ ಕೂದಲು ಹಾಕ್ತೀವಿ, ಸ್ವಲ್ಪ ಹೈಜೀನ್ ನೋಡ್ಕೊಳ್ಬೇಕು ನಾವು. ಯಾರನ್ನೂ ನಂಬಿ ಏನೂ ತರೋಕ್ಕಾಗಲ್ಲ, ನಮ್ಮ ಕೈಯಿಂದ ಮಾಡಿದಾಗಲೇ ಎಷ್ಟೋ ಸಲ ಎಡವಟ್ಟಾಗೋಗುತ್ತೆ. ಸೊ ಬೆಟರ್ ಕಲೋಂಜಿ ತಂದು 5 ನಿಮಿಷದ ಪ್ರೋಸೆಸ್ಸು. ನಿಮ್ಮ ಕುಟಾಣಿ ಇಲ್ಲ ಅಂದರೆ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಳಿ.
ಓಕೆನಾ? ಇವಾಗ ಈ ಕಾಯಿ ಬಗ್ಗೆ ಇವತ್ತಿನ ವೀಡಿಯೋಲಿ ಹೇಳ್ತೀನಿ. ಇದನ್ನು ಬೆಳಗ್ಗೆ ಸಾಯಂಕಾಲ 2 ಟೈಮು ಮಾಡಿ. ನಾ ಹೇಳಿ ಕೆಲವು ಕಂಡೀಷನ್ಸ್ ಇದೆ. ಹಸಿ ಹಾಲಿರಬೇಕು, ಆಲೂಗೆಡ್ಡೆದು ಸ್ಟಾರ್ಚ್ ಬೇಕು ನನಗೆ, ಮತ್ತು ಇದನ್ನು ತೆಗೆಯೋದು ಕಲ್ಲು ಬೇಕು, ಇಂಪಾರ್ಟೆಂಟು. ಗ್ರಾನೈಟಲ್ಲಿ ತೈತೀರಾ ನನಗೆ ಗೊತ್ತಿಲ್ಲ, ಗ್ರಾನೈಟಲ್ಲಿ ಅದು ತೆಗೆದ್ರೆ ಬರುತ್ತಾ ನನಗೆ ಗೊತ್ತಿಲ್ಲ. ಮುಲತಿ ಬೇಕು, ಮುಲತಿ ರಾಮಬಾಣ, ಮುಲತಿ ಇದು ಸೇರಿ ಆಲೂಗೆಡ್ಡೆ ಸ್ಟಾರ್ಚು ನಿಜವಾಗ್ಲೂ ಮಿರಾಕಲ್ ಆಗುತ್ತೆ ನಿಮ್ಮ ಸ್ಕಿನ್ಗೆ. ಈ ಅದ್ಭುತವಾದ ಮಿರಾಕಲ್ ಯಾವ ರೀತಿ ಮಾಡೋದು ಅಂತ ಇವತ್ತಿನ ವೀಡಿಯೋ ಶೇರ್ ಮಾಡಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಇನ್ನೂ ಏನಾದ್ರು ಡೌಟ್ಸ್ ಇದ್ದರೆ ನಾನು ಕಮೆಂಟ್ ಸೆಕ್ಷನ್ ಧಾರಾಳವಾಗಿ ಹಾಕ್ಬೋದು. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ, ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಹೋಗೋಣ. ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ಪಿಗ್ಮೆಂಟೇಷನ್ಗೆ 3 ರಾಮಬಾಣ ಹೇಳ್ಕೊಡ್ತೀನಿ. 3 ಅನ್ನೋದಕ್ಕಿಂತ 4 ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾವ್ದ್ಯಾವುದು ಅಂತ ಹೇಳ್ತೀನಿ. ನಂಬರ್ 1 ಜಾಕಾಯಿ. ಇದಂತೂ 90 ಭಾಗದಷ್ಟು ನಿಮ್ಮ ಪಿಗ್ಮೆಂಟೇಷನ್ ಭಗ್ನ ಮಾಯ ಮಾಡೋ ಶಕ್ತಿ ಈ ಜಾಕಾಯಿಗಿದೆ. ಇದು ನಾನು ಏನಂತೀವಿ ಚಾಲೆಂಜಲ್ಲಿ ಹೇಳ್ತೀನಿ, ಓಕೆನಾ? ನಂಬರ್ 1. ನಂಬರ್ 2 ನಮ್ಮ ಮುಲತಿ ಪೌಡರ್. ಇದು ಮುಲತಿ ಪೌಡರ್, ಇದು ಮುಲ್ತಾನಿ ಮಿಟ್ಟಿ ಅಲ್ಲ, ಮುಲತಿ, ಓಕೆನಾ? ಆಯುರ್ವೇದಿಕ್ ಶಾಪಲ್ಲಿದೆ, ಆವಾಗ ಅವೈಲಬಲ್ ಇಲ್ಲ ಅಂತ ನಾನು ಆನ್ಲೈನಲ್ಲಿ ತರಿಸಿದ್ದೆ. ಓಕೆ, ನೆಕ್ಸ್ಟ್ ನಂಬರ್ 3, ನಾನು ಒಂದು ಆಲೂಗೆಡ್ಡೆನ ಈಗಾಗಲೇ ತುರಿದಿಟ್ಟಿದ್ದೀನಿ, ಓಕೆನಾ? ನಂಬರ್ 4, ನಮ್ಮ ಹಸಿ ಹಾಲು. ಯಾವುದೇ ಕಾರಣಕ್ಕೂ ಕಾಯಿಸಿರೋ ಹಾಲು ತೊಗೊಳ್ಬೇಡಿ. ಹಸು ಹಾಲು ಸಿಕ್ಕಿದ್ರೆ ಅಮೃತ. ಹಸು ಹಾಲು ಇಲ್ಲ ಹೇಮ ಅಂದರೆ ಪ್ಯಾಕೆಟ್ ಹಾಲಲ್ಲಿ ಒಂದು 2 ಸ್ಪೂನ್ ಹಾಲು ಎತ್ತಿಟ್ಕೊಳ್ಳಿ. ಫಸ್ಟು ಕೆಲಸ ನಾನೀಗ ಮಾಡಬೇಕಾಗಿರೋದು, ನನಗೆ ಜಾಸ್ತಿ ಟೈಮ್ ಕನ್ಸ್ಯೂಮಿಂಗ್, ಅದಕ್ಕೆ ನಾನು ಇದನ್ನು ಮೊದಲೇ ತುರಿದಿಟ್ಕೊಂಬಿಟ್ಟಿದ್ದೆ ಫ್ರೆಂಡ್ಸ್. ತೊಳೆದ್ಬಿಟ್ಟು ಸಿಪ್ಪೆ ಸಮೇತನೂ ತುರ್ಕೊಳ್ಳಿ, ಏನು ತೊಂದರೆ ಇಲ್ಲ, ಸಿಪ್ಪೆ ಸಮೇತ ತುರ್ಕೊಳ್ಳಿ. ಒಂದು ದಪ್ಪ ಆಲೂಗೆಡ್ಡೆಯಲ್ಲಿ ಯಾಕೆ ಅಂತ ಹೇಳ್ತೀನಿ, ನನಗೆ ಇದು ಪೊಟ್ಯಾಟೊ ಸ್ಟಾರ್ಚ್ ಬೇಕು. ಪೊಟ್ಯಾಟೊ ಸ್ಟಾರ್ಚೇ ನನಗೆ ವರ್ಕ್ ಆಗೋದು. ನನಗೆ 2 ಮಾಡ್ತಾಯಿದ್ದೀನಿ ಪಿಗ್ಮೆಂಟೇಷನ್ಗೆ ರೆಮಿಡೀಸು. ಸೊ ಅದಕ್ಕೆ ನಾನು ದಪ್ಪ ಆಲೂಗೆಡ್ಡೆ ತೊಗೊಂಬಿಟ್ಟಿದ್ದೀನಿ ಫ್ರೆಂಡ್ಸ್, ಓಕೆನಾ? ಇದು ಒಂದು 5 ನಿಮಿಷ ಇದು ಅಷ್ಟು ಮಾಡಲಿ. ಹಾಂ, ಅಷ್ಟೊತ್ತಿಗೆ ನಾನು ಜಾಯ್ಕಾಯಿನ ಹಾಲಲ್ಲಿ ತೇಕೊಂಬಿಡ್ತೀನಿ, ಓಕೆನಾ? ಡನ್. ನೋಡಿ, ಈ ಥರ ಯಾವ್ದಾದ್ರು ಡ್ರೈ ಇರಬೇಕು, ಒಳಗಡೆ ನೀರು ಮಾಡ್ಕೊಂಬೇಡಿ. ಈಗ ಮಾಡೋಕ್ಕೆ ಹೋಗೋಣ. ನಾನು ರಿವರ್ಸ್ ಮಾಡಿದ್ರೆ ನಿಮ್ಗೆ ಕಾಣಿಸಲ್ಲ, ಸೊ ಈ ಥರ ಮಾಡಿದ್ರೆ ನಿಮ್ಗೆ ಕಾಣಿಸುತ್ತೆ. ಸೊ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಪರವಾಗಿಲ್ಲ, ಚೆಲ್ಲಿದ್ರೆ ತೊಂದರೆ ಇಲ್ಲ. ನೋಡಿ, ಕಲರ್ ಚೇಂಜಸ್ ನಿಮ್ಗೆ ಗೊತ್ತಾಗ್ತಿದೆ. ಚೆನ್ನಾಗಿ ತೇಯ್ರಿ.
ನೋಡಿ, ಕಲರ್ ಚೇಂಜ್ ಆಗ್ತಿರೋದು ಗೊತ್ತಾಗ್ತಿದೆಯಲ್ಲ. ಸೊ ನನಗೆ ಸುಮಾರು ಅದು ಪೂರ್ತಿ ಬೇಕು ಆಲ್ಮೋಸ್ಟು ಲೇಪನಕ್ಕೆ. ನಾನು ಇದಕ್ಕೆ ರೋಸ್ ವಾಟ್ರು ಏನೂ ಮಿಕ್ಸ್ ಮಾಡ್ತಿಲ್ಲ ಫ್ರೆಂಡ್ಸ್. ಹೊರಗಡೆ ಸ್ವಲ್ಪ ಸೌಂಡ್ ಇದೆ, ಸಾರಿ, ಡೈರೆಕ್ಟ್ ವಾಯ್ಸ್ ಕೊಡ್ತಾಯಿದ್ದೀನಿ. ನೋಡಿ ನೋಡಿ, ತೇದಿದ್ದೀನಿ ನೋಡಿ, ನೋಡಿ ಶ್ರೀಗಂಧದ ಥರ ಬಂದಿದೆ ಅಲ್ವಾ. ಸೊ ಇವಾಗ ನಾನು ಇದನ್ನು ಇನ್ನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಇದನ್ನು ಇದೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಯಾವುದ್ರಲ್ಲಿ ನಾವು ಮಾಡಬೇಕು ಪಿಗ್ಮೆಂಟೇಷನ್ ಲೇಪನ ಇದನ್ನು ದಿನಾ ಮಾಡಿ, ಓಕೆನಾ. ನಂಗೆ ಸಾಕಿಷ್ಟು ನೋಡಿ, ಒಂದು ಅರ್ಧ ತೇದಿದ್ದೀನಿ, ಓಕೆನಾ. ಇದಿರಲಿ, ನೆಕ್ಸ್ಟ್ ಪ್ರೊಸೀಜರ್ ಹೇಳ್ತೀನಿ ಫ್ರೆಂಡ್ಸ್. ಈಗ ಇದನ್ನು ತೊಗೊಂಡಿದ್ದೀವಲ್ಲ, ಬಜ್ಜೆ ತೊಗೊಂಡಿದ್ದೀವಿ, ಸುಮಾರು ಒಂದು ಅರ್ಧ ಚಮಚ ಇದೆ, ಗಟ್ಟಿ ಇದೆ, ಓಕೆನಾ. ನೀರು ಮಾಡ್ಕೊಂಬೇಡಿ. ಅದಕ್ಕೆ ಸ್ವಲ್ಪ ಮುಲತಿ, ಮುಲ್ತಾನಿ ಮಿಟ್ಟಿ ಎಲ್ಲ ಮುಲತಿ, ಫೈನ್, ಓಕೆ. ಈಗ ಈ ಏನಿದೆ ನೋಡಿ, ಇದು ಇದರಲ್ಲಿ ಸ್ಟಾರ್ಚ್ ತೆಗಿತೀನಿ. ಒಂದು ನಿಮಿಷ, ನಾನಿಲ್ಲಿ ಸ್ಟಾರ್ಚ್ ತಕ್ಕೊಬೇಕು, ಅಂದರೆ ನಂಗೆ ಸ್ಟಾರ್ಚ್ ಅವಶ್ಯಕತೆ ಇದೆ ಇಲ್ಲಿ. ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀನಿ ಇಲ್ಲಿ ಸ್ಟಾರ್ಚು. ಈ ಆಲೂಗೆಡ್ಡೆ ರಸ ಏನು ಮಾಡೋದು ಅಂತ ಹೇಳ್ತೀನಿ. ನೋಡಿ, ಸ್ಟಾರ್ಚ್ ಕಾಣ್ತಿದೆಯಾ? ನೋಡಿ, ಇದೇ ಸ್ಟಾರ್ಚು. ನೋಡಿ ನೋಡಿ ಎಷ್ಟು ಗಟ್ಟಿಗೆ ಸಿಕ್ಕಿದೆ. ಇದು ಬೇಕು ನಮಗೆ, ಇದೇ ಮೇಯ್ನು, ಓಕೆನಾ. ಹಾಕ್ಕೊಂಡ್ವಾ, ಕಲಸಿದ್ವಾ ಎಲ್ಲ. ಸ್ವಲ್ಪ ಕೈ ಯೂಸ್ ಮಾಡೋಣ, ಸ್ಪೂನಲ್ಲಿ ಕರೆಕ್ಟಾಗಿ ಬರೋಲ್ಲ. ಇದಕ್ಕೆ ಹಸಿ ಹಾಲು, ಇದು ದಿನ ಮಾಡ್ತಾ ಬನ್ನಿ, ಪಿಗ್ಮೆಂಟೇಷನ್ ಮಂಗು ಮಾಯ. ನೀವು ಇದು ತೊಗೊಂಡಿದ್ರೆ ನಲಪಮ್ಮ, ಅದಾದಮೇಲೆ ಇದನ್ನು ಮಾಡಿರಿ. ನಲಪಮ್ಮ ಇಲ್ಲ ನಮ್ಗೆ ಆಗ ಬರಲ್ಲ ಅನ್ನೋರಿಗೆ ಇವತ್ತು ರಾಮಬಾಣ ತಂದಿದ್ದೀನಿ. ನಲಪಮ್ಮ ಆದ್ರೂ ಇದನ್ನು ಮಾಡ್ಬೋದು. ಬನ್ನಿ ಮಾಡೋಕ್ಕೆ ಹೋಗೋಣ ಫ್ರೆಂಡ್ಸ್. ಇವಾಗ ನಾನು ಆಲೂಗೆಡ್ಡೆ ರಸ ತೊಗೊಂಡಿದ್ದೆ ಅಲ್ವಾ, ಸೊ ಅದಕ್ಕೆ ನಾನು ಕಾಟನ್ನ ಡಿಪ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಪ್ರೊಸೀಜರ್ ನೋಡಿ, ಕಾಟನ್ನ ಡಿಪ್ ಮಾಡಿಬಿಟ್ಟು ನಾನು ಇಲ್ಲಿ ನೋಡಿ, ಆ ಪೊಟ್ಯಾಟೋನ ಏನು ರಸ ಇತ್ತಲ್ಲ, ಸ್ಟಾರ್ಚ್ನ ನಾವು ಪ್ಯಾಕ್ಗೆ ಯೂಸ್ ಮಾಡಿದ್ವಿ, ಅದರಲ್ಲಿ ಫುಲ್ ಮುಖನ ಕ್ಲೀನಾಗಿ ವೈಪ್ ಮಾಡ್ಕೊಳ್ಬೇಕು. ಓಕೆ, ಸೊ ಇದು ನೀವು ಯಾವ ಬೆಳಗ್ಗೆ ಸಂಜೆ ಮಾಡ್ತೀನಿ ಅಂದರೆ ಈ ಪ್ರೊಸೀಜರ್ ಇರಲೇಬೇಕು, ಆಲೂಗೆಡ್ಡೆ ಬೇಕೇ ಬೇಕು. ಸೊ ಆಲೂಗೆಡ್ಡೆಯಲ್ಲಿ ಮಾಡಲೇಬೇಕು. ಫೈನ್. ಒಂದು 2 ನಿಮಿಷ ಆಗಿದ ತಕ್ಷಣ ಈಗ ನಾನು ಈ ಪ್ಯಾಕ್ ಹಾಕ್ತಾಯಿದ್ದೀನಿ. ಮುಲತಿ ಎಟ್ ಅಗೇನ್ ಮುಲತಿಲಿ ನಮಗೆ ರಾಮಬಾಣ ಅಂದರೆ ಪಿಗ್ಮೆಂಟೇಷನ್, ಫಸ್ಟು ಪಿಗ್ಮೆಂಟೇಷನ್, ಆಮೇಲೆ ಸ್ಕಿನ್ ಬ್ರೈಟ್ನಿಂಗು ವೈಟ್ನಿಂಗ್ ಕೆಲಸ ಮಾಡುತ್ತೆ. ನೆಕ್ಸ್ಟ್ ನೋಡಿ, ಪ್ಯಾಕ್ ಈ ಥರ ತಿಕ್ಕಾಗಿರಬೇಕು. ಓಕೆ, ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಕಣ್ಣು ಮುಚ್ಕೊಂಡು ಹಾಕ್ಕೊಳ್ಳಿ. ರಾಮಬಾಣ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ. ನಲಪಮ್ಮ ಯೂಸ್ ಮಾಡ್ತಿದ್ರೆ ನಲಪಮ್ಮ ಆದಮೇಲೆ ಇದನ್ನು ಹಾಕ್ಕೊಳ್ಳಿ. ಫೈನ್. ಇನ್ನೂ ಏನಾದ್ರು ಡೌಟ್ ಇದ್ದರೆ ಹೇಳಿ.
ಜಾಕಾಯಿನ ತಂದಿಟ್ಕೊಳ್ಳಿ. ಮಕ್ಕಳಿಗೆಲ್ಲ ಇದನ್ನು ತೇದ್ಬಿಟ್ಟು ಚಿಕ್ಕ ಮಕ್ಕಳಿಗೆ ಕೊಡ್ತಾಯಿದ್ರು, ಹೊಟ್ಟೆಲೇನೋ ಇನ್ಫೆಕ್ಷನ್ ಆಗಬಾರ್ದು ಅಂತ ಜಾಕಾಯಿನ. ಸೊ ನೋಡಿ, ಹಾಕ್ಕೊಂಡು ಒಂದು 5 ಮಿನಿಟ್ಸ್ ಆದಮೇಲೆ ಇದನ್ನು ಬಿಟ್ಬಿಡ್ತೀನಿ. ಒಂದು 5 ಮಿನಿಟ್ಸ್ ಆದಮೇಲೆ ನೀಟಾಗಿ ವೈಪ್ ಮಾಡ್ಕೊ. ಸ್ವಲ್ಪ ಎಳ್ದಂಗೆ ಆಗುತ್ತೆ, ಆ ಟೈಮಲ್ಲಿ ತೆಗೆದುಬಿಡಿ, ಓಕೆನಾ? ಜಾಸ್ತಿ ಡ್ರೈ ಆಗೋಕ್ಕೆ ಬಿಡಬೇಡಿ, ಮುಖ ಎಲ್ಲ ಎಳಕೊಂಡು ಹೋಗಂಗೆ ಮಾಡೋಕ್ಕೆ ಬಿಡಬೇಡಿ. ಚೇಂಜಸ್ ನೋಡಿ, ನನಗೆ ಪಿಗ್ಮೆಂಟೇಷನ್ ಇಲ್ಲ, ಬಟ್ ಸ್ಕಿನ್ ನೋಡಿ, ನಾ ಏನಂದೆ, ಸ್ಕಿನ್ ವೈಟ್ನಿಂಗ್ ಆಗುತ್ತೆ ಅಂದೆ. ಒಂದೇ ಸಲ ನೀವು ಹಾಕಿದ್ದು ತೆಗಿತಿದ್ದು ನೋಡಿ, ಇಮ್ಮಿಡಿಯೇಟಾಗಿ ನಾಳೆ ಬರುತ್ತೆ, ನಾಳೆ ಸ್ಕಿನ್ ವೈಟ್ನಿಂಗ್ ಆಗುತ್ತೆ, ಇನ್ನು ಅರ್ಧ ಗಂಟೆ ಬಿಟ್ಟಾಗುತ್ತೆ, ಅವೆಲ್ಲ ಸುಳ್ಳು. ಆಯುರ್ವೇದ ಪ್ರಾಡಕ್ಟ್ಸು ಕಣ್ಣು ಮುಚ್ಕೊಂಡು ನೀವು ಉಪಯೋಗಿಸ್ಬೋದು. ಮುಲತಿ ಆಗಲಿ, ಎಲ್ಲೋ ಲಕ್ಷಕ್ಕೊಬ್ರಿಗೆ ಮುಲತಿ ಆಗ್ಬರಲ್ಲ. ನಾ ಹೇಳೋದಲ್ಲ ನೆನ್ನೆ ಸ್ಕಿನ್ ಬಗ್ಗೆ ನಾನು ಹೇಳಿದೆ ಅಲ್ವ ನಿಮಗೆ, ಸೆನ್ಸಿಟಿವ್ ಸ್ಕಿನ್ನು ಅವ್ರಿಗೆ ಏನೂ ಆಗ್ಬರೋಲ್ಲ. ಸೊ ಅಂಥವ್ರಿಗೆ ಸ್ಕಿನ್ನು ಪ್ರಾಬ್ಲಮ್ಸ್ ಬಂದರೆ ತುಂಬ ಕಷ್ಟ ವಾಸಿಯಾಗೋದು. ಸೊ ನೋಡಿ, ನನ್ನ ಸ್ಕಿನ್ ನೋಡಿ ಎಷ್ಟು ಬ್ರೈಟ್ ಆಯಿತು, ಟಚ್ವುಡ್ಡು. ಸೊ ಅದರಿಂದ ನನಗೆ ಪಿಗ್ಮೆಂಟೇಷನ್ ಇಲ್ಲ, ಇದ್ದಿದ್ದು ಪಿಗ್ಮೆಂಟೇಷನು ಹೋಗ್ಸಿರೋದು ಹೆಂಗೆ? ಕಾನ್ಫಿಡೆನ್ಸು, ಪಾಸಿಟಿವ್ ಥಿಂಕಿಂಗಿಂದ. ಅಯ್ಯೋ, ಕೆಲವ್ರು ಹೇಳ್ತಾರಲ್ಲ ಅದು ಟೈಮ್ ಬಂದಾಗ ಹೋಗುತ್ತೆ, ಯಾವುದಕ್ಕೂ ಟೈಮ್ ಬರೋಲ್ಲ, ಎಲ್ಲದಕ್ಕೂ ನಾವು ಟೈಮ್ ಮಾಡ್ಕೊಳ್ಬೇಕಲ್ಲ ಫ್ರೆಂಡ್ಸ್. ಹಂಗಂತ ಪಿಗ್ಮೆಂಟೇಷನ್ ಇಟ್ಕೊಂಡೇ ಓಡಾಡೋಕ್ಕಾಗತ್ತಾ? ಎಷ್ಟೋ ಜನಕ್ಕೆ ಇನ್ಫೀರಿಯರ್ ಸ್ಟಾರ್ಟ್, ಇವಾಗ ವರ್ಕಿಂಗ್ ಲೇಡೀಸ್ಗೆ ಪಿಗ್ಮೆಂಟೇಷನ್ ಇದ್ದರೆ ಹೆಂಗಿರುತ್ತೆ ಹೇಳಿ ಅವ್ರಿಗೆ? ವರ್ಕಿಂಗ್ ಪ್ಲೇಸ್ ಯಾವ ರೀತಿ ಇರುತ್ತೆ ಅಲ್ವಾ? ಸೊ ಪ್ರಯತ್ನ ಪಡೋಣ ಜೀವನದಲ್ಲಿ ಎಲ್ಲ. ಇವಾಗ ಒಂದು ಅಡುಗೆ ಮಾಡಬೇಕಾದ್ರೂ ನಾವು ಹೊಸ ರೆಸಿಪಿ ಅಂತ ಟ್ರೈ ಮಾಡ್ತೀವಲ್ಲ, ಯೂಟ್ಯೂಬಲ್ಲೂ ಅಷ್ಟೇ ಹೊಸ ರೆಸಿಪಿ ತಾನೇ. ಇವಾಗ ನಾನು ಅದೇ ಮುದ್ದೆ ಬಸ್ಸಾರು ತೋರಿಸಿದ್ರೆ ಯಾರು ನೋಡ್ತೀರಾ? ಹೊಸ ರೆಸಿಪಿ ಅಂದರೆ ನೋಡ್ತೀರಲ್ಲ. ಸೊ ಇದು ಅದೇ ರೀತಿಯೇ, ಜಸ್ಟ್ ಗಿವ್ ಎ ಟ್ರೈ. ನಾ ಹೇಳ್ತಾ ಇದ್ದೀನಿ, ಮುಲತಿ ಲಕ್ಷಕ್ಕೊಬ್ರಿಗಾಗಲ್ಲ, ಲಕ್ಷಕ್ಕೊಬ್ರಿಗೆ. ನೋಡಿ ನನ್ನ ಸ್ಕಿನ್ನು, ಜಸ್ಟ್ ಎ ಮ್ಯಾಜಿಕ್. ನನ್ನ ಹಳೆ ಸ್ಕಿನ್ ನೋಡಿ, ಈಗಿರೋ ಸ್ಕಿನ್ ನೋಡಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇದಂತೂ ನನಗೆ ತುಂಬ ಏನಂತೀವಿ ಇಷ್ಟಪಟ್ಟು ಮಾಡ್ತೀನಿ ಪಿಗ್ಮೆಂಟೇಷನ್ ವೀಡಿಯೋಸ್ ನಾನು. ಸೊ ಇದು ಅದ್ಭುತವಾದ ರಿಸಲ್ಟ್ ಕೊಡುತ್ತೆ. ನಾನು ಇದನ್ನು ಡೈಲಿ ಅಪ್ಲೈ ಮಾಡಬೇಕು ಅಂತಿದ್ದೀನಿ, ಯಾಕೆಂದರೆ ಸ್ಕಿನ್ ವೈಟ್ನಿಂಗ್ಗೆ ಇದನ್ನು ಡೈಲಿ ಅಪ್ಲೈ ಮಾಡಿ ನೋಡೋಣ 1 ವೀಕು ಯಾವ ರೀತಿ ಇರುತ್ತೆ ಅಂತ, ಸ್ಕಿನ್ ವೈಟ್ನಿಂಗ್ ವರ್ಕ್ ಆಗುತ್ತಾ ಅಂತ. ಇವತ್ತನ್ನು ನೋಡಿ ಜಾದು. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಹೋಗಲ್ಲ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ವಾಟ್ಸಪ್ಪಲ್ಲಿ ಶೇರ್ ಮಾಡಿ, ಯಾಕಂದರೆ ಪಿಗ್ಮೆಂಟೇಷನ್ ಇಲ್ದಿರೋ ಮನೆ ಇಲ್ಲ, ಹೇರ್ ಫಾಲ್ ಇಲ್ದಿರೋ ಮನೆ ಇಲ್ಲ ಅನ್ನಂಗೆ ಆಗೋಗಿದೆ ಈಗ. ಸೊ ಎಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ನಾ ಹೇಳಿದ್ನಲ್ಲ 7 ರೂಪಾಯಿ ಒಂದು ಅದು ಜಾಕಾಯಿ, ಆರಾಮಾಗಿ ಮುಲತಿ ಏನು 40 ರೂಪಾಯಿ ಧಾರಾಳವಾಗಿ ತಂದಿಟ್ಕೊಂಡು ಎಲ್ಲರ ಮನೇಲೂ ಕಾಫಿ ಟೀ ಮಾಡೇ ಮಾಡ್ತೀರಾ, ಆಲೂಗೆಡ್ಡೆ ಇದ್ದೇ ಇರುತ್ತೆ. ಎಲ್ಲ ಬೇಸಿಕ್ ಇಂಗ್ರೀಡಿಯೆಂಟ್ಸಲ್ಲಿ ಯಾವ ರೀತಿ ಪಿಗ್ಮೆಂಟೇಷನ್ ನೋಡಿ, 2 ಟೈಮ್ ಮಾಡ್ಕೊಳ್ಳಿ, ಮಾಡಿಕೊಂಡು ಬಿಸಿಲಿಗೆ ಹೋಗಬೇಡಿ. Either if you are working ಸಂಜೆ ಬಂದು ಮಾಡ್ಕೊಳ್ಳಿ, ನೀವು ಮನೇಲೇ ಇರ್ತೀರಂದರೆ ಬೆಳಗ್ಗೆ ಸಂಜೆ 2 ಟೈಮು ಮಾಡ್ಕೊಳ್ಳಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಹೋಗಬೇಡ. Thank you for watching.